ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ದಂಗಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. Bayalu Tvಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಗಂಗಾಪುರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಇದೇ ವೇಳೆಯಲ್ಲಿ ಮೂರ್ತಿ ಲೋಕಾರ್ಪಣೆ ಶ್ರೀ ಪ್ರಿಯಾಂಕ್ ಖರ್ಗೆ, ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಮಾಹಿತಿ ತಂತ್ರಜ್ಞಾನ ಸಚಿವರು ಮತ್ತು ಕಲಬುರಗಿ ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ ಮುಖ್ಯಮಂತ್ರಿಗಳು ಸಲಹೆಗಾರ ಬಿಆರ್ ಪಾಟೀಲ್ ಹಾಗೂ ಸಂಗಡಿಗರು ನೆರವೇರಿಸಿದರು. ಕಾರ್ಯಕ್ರಮವು ಪೂಜ್ಯ ಭಂತೆ ಅಮರ್ ಜ್ಯೋತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬುದ್ಧ ವಿಹಾರ್ ಬೆಳಮಗಿ ಮತ್ತು ಕೆಎಂಎಫ್ ಅಧ್ಯಕ್ಷ ಆರ್ ಕೆ ಪಾಟೀಲ್, ವೇದಿಕೆ ಮೇಲೆ ಇದ್ದ ಗಣ್ಯ ವ್ಯಕ್ತಿಗಳು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಫೋಟೋ ಪೂಜೆ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು. ಮೂರ್ತಿ ಪೂಜೆ ಮತ್ತು ಡಿಜೆ ಸೌಂಡಿಗೆ ಮಾತ್ರ ಸೀಮಿತವಾಗಿ ಇರಬಾರದು, ಅವರ ಜೀವನ ತತ್ವ ಮತ್ತು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ MLC Tippanna Kamaknur, doctor DG Sagar, Basanna Singe, Hanumantha G Yelasangi, Guruling Jangama, Siddanna master, Eranna Jhalaki, Shivalinga Telkar, doctor Kedarnath Bavarao Kyaramgi, Amrit Melinkeri, Siddaram Patil ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu TV news, Aland.
ನಾವು ಇನ್ನಾನು ಕೂಡ ಸಮಾನತೆಗೆ ಮತ್ತೆ ಒಂದು ಸ್ವಾಭಿಮಾನದ ಬದುಕಿಗೆ ಹೋರಾಟ ಮಾಡಬೇಕಾಗಿರೋ ವಿಪರ್ಯಾಸ ಇನ್ನ ಕೂಡ ಇದೆ. ಇದಕ್ಕೆ ಬಹುಶಃ ಇದು ನನ್ನ ವೈಯಕ್ತಿಕ ವಿಚಾರ, ಮತ್ತು ನನ್ನ ವೈಯಕ್ತಿಕ ವಿಚಾರ ತಗೊಂಡೋಗಿ ನಿಮ್ಮ ಮೇಲೆ ಹಾಕೋದು, ಪಕ್ಷದ ಮೇಲೆ ಹಾಕೋದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಇಲ್ಲಿ ನಾವು ಡಿ.ಜಿ. ಸಾಗರ್ ಸಾಹೇಬರು, ಬಿ.ಆರ್. ಪಾಟೀಲ್ ಅವರು, ಎಳ್ಸಿಗೆ ಇಷ್ಟ ಆಗೋದಿಲ್ಲ. ಸತ್ಯ ಯಾವಾಗ್ಲೂ ಕಹಿ ಇರುತ್ತೆ. ಆದ್ರೆ ನನ್ನ 2000 ವರ್ಷ ಆದ್ರೂ ನಮಗೆ ಸಮಾನತೆ ಸಿಕ್ಕಿಲ್ಲ. ಬಸವಣ್ಣನವರು ಹೇಳಿದ್ದು ಒಂದೇ, ಬಾಬಾ ಸಾಹೇಬ್ರು ಹೇಳಿದ್ದು ಒಂದೇ, ಎಲ್ಲ ಧರ್ಮ ಗ್ರಂಥಗಳು, ಧರ್ಮ ಗುರುಗಳು ಹೇಳಿದ್ದು ಅವೇ. ಆದ್ರೂ ಕೂಡ ಇಲ್ಲ ಆಗಿಲ್ಲ ಅಂದ್ರೆ ನಾವು ಎಲ್ಲೋ ಒಂದು ಕಡೆ ನಾವು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ನನ್ನ ಅಭಿಪ್ರಾಯ. ಅವ್ರ ವ್ಯಕ್ತಿತ್ವವನ್ನ, ಅವರ
ಇವತ್ತು ಒಂದು ಸಂತೋಷದ ವಿಷಯ, ಬಸವಣ್ಣನವರನ್ನ ಹಿಂದೆ ನಮ್ಮ ಭಾಗದಲ್ಲಿ ಆ ಎತ್ತಿಗೆ ಬಸವಣ್ಣ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ರು. ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಆದ್ಮೇಲೆ ಬಸವಣ್ಣ ಒಬ್ಬ ಎತ್ತಲ್ಲ, ಅದೊಂದು ವ್ಯಕ್ತಿ, ಅದೊಂದು ವಿಚಾರ ಅನ್ನುವಂಥ ಕೆಲಸವನ್ನ ಮನೆ ಮನೆಗೆ ಮುಟ್ಟಿಸಿದವರು ದಲಿತ ಸಂಘರ್ಷ ಸಮಿತಿಯವರು. ಆ ಕೆಲಸ, ಆ ಕೀರ್ತಿ ದಲಿತ ಸಂಘರ್ಷ ಸಮಿತಿಯವರಿಗೆ ಸಲ್ತದೆ, ಬಸವಣ್ಣ ಸಿಂಗೆ ಮತ್ತು ಸಾಗರ್ ಅವರಿಗೆ ಸಲ್ತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.